ನೋಡಿ, ಇವತ್ತಿನ ದಿವಸ ಮಾನಸಿಕವಾಗಿ ಬಹಳಷ್ಟು ಜನ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಅವ್ರು ನಿದ್ರೆ ಬರ್ತಾ ಇಲ್ಲ ಸರಿಯಾಗಿ, ಮಾನಸಿಕವಾಗಿ ಅವರಿಗೆ ಒತ್ತಡ, ಟೆನ್ಷನ್ನು, ಉದ್ವೇಗ, ಆವೇಶ, ಈ ರೀತಿಯಾಗಿ ಅವರಿಗೆ ಬಹಳಷ್ಟು ಜನ ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಬೇರೆ ಏನಿಲ್ಲ, ನಿಮ್ಮ ಶರೀರದಲ್ಲಿ ಆಮ್ಲಜನಕದ ಕೊರತೆ ಉಂಟಾಗೋದ್ರಿಂದ ಈ ರೀತಿ ಆಗ್ತದೆ. ನಿಮ್ಮ ತಲೆ ಭಾಗದಲ್ಲಿ ಹೆಚ್ಚು ನಿಮ್ಮ ಮಿದುಳಿಗೆ ಆಮ್ಲಜನಕದ ಪೂರೈಕೆ ಆಗಬೇಕು. ಯಾಕೆಂದರೆ ರಕ್ತ ತೆಳುವಾಗಲಿಕ್ಕೆ ಆಮ್ಲಜನಕ ಬೇಕೇ ಬೇಕು. ಹಾಗಾಗಿ ನಿಮ್ಮ ತಲೆ ಭಾಗದಲ್ಲಿ ಕೂದಲೆಳೆಗಿಂತ ಸಣ್ಣ ಸಣ್ಣ ರಕ್ತನಾಳಗಳಿದ್ದಾವೆ. ಇವುಗಳಲ್ಲಿ ರಕ್ತ ಸಂಚಾರ ಆಗಬೇಕು ಅಂದರೆ ನಿಮ್ಮ ಉಸಿರಾಟ ಸರಿಯಾಗಿರಬೇಕು. ಇದು ವಾಯುತತ್ವಕ್ಕೆ ಸಂಬಂಧಿಸಿದ್ದು, ಪ್ರಕೃತಿಯಲ್ಲಿ ಸಿಗುವಂಥ ನಿಜವಾದ ದೊಡ್ಡ ಔಷಧಿ ಉಸಿರು. ಇಲ್ಲಿ ಎಷ್ಟು ದಿವಸದಿಂದ ಉಸಿರಾಡ್ತಿದ್ದೀರಿ ಅಂದರೆ ನೀವು ಹೇಳ್ಬೋದು ಹುಟ್ಟಿನಿಂದ ಅಂತೇಳಿ. ಎಲ್ಲಿ ತನಕ ಉಸಿರಾಡ್ತೀರಿ ಅಂದರೆ ನಾವು ಇರೋ ತನಕ, ಬದುಕಿರೋ ತನಕ ಉಸಿರಾಡ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ನಿಮಗೆ ಗಾಳಿ, ಉಸಿರು. ಅಂದರೆ ನಿಮ್ಮ ಊಟ ಬಿಟ್ಟು ನೀವು 2-3 ದಿವಸ ಇರ್ಬಲ್ರಿ, ಆದರೆ ನೀರು ಬಿಟ್ಟು ಒಂದು ದಿವಸ ಇರ್ಬಲ್ರಿ, ಏನೇ ಬಿಟ್ಟು ಒಂದು ದಿವಸ 2 ದಿವಸ ಇರ್ಬೋದು, ಆದರೆ ಒಂದು ನಿಮಿಷವೂ ಕೂಡ ಗಾಳಿಯನ್ನು ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೇ ಹೋಗ್ರಿ, ನೀವು ಮನಗಿದ್ರೂ ಕೂಡ ಉಸಿರಾಡ್ತೀರಿ, ನಿಂತರೂ ಉಸಿರಾಡ್ತೀರಿ, ಕೂತರೂ ಉಸಿರಾಡ್ತೀರಿ, ಕೆಲಸ ಮಾಡಿದ್ರೂ ಉಸಿರಾಡ್ತೀರಿ, ಊಟ ಮಾಡುವಾಗ ಉಸಿರಾಡ್ತೀರಿ. ಈ ಉಸಿರನ್ನು ನೀವು ಒಂದು ದಿವಸಕ್ಕೆ ಎಷ್ಟು ಉಸಿರಾಡ್ತೀರಿ ಅಂತ ಅಂದರೆ ಗೊತ್ತೇ ಆಗ್ತಾ ಇಲ್ಲ ನಿಮಗೆ. ಒಂದು ನಿಮಿಷಕ್ಕೆ ಎಷ್ಟು ಉಸಿರಾಡ್ತೀರಿ ಅಂದರೆ ಹೇಳಲಿಕ್ಕಾಗ್ತಾ ಇಲ್ಲ, ಯಾಕಂದರೆ ಹುಟ್ಟಿನಿಂದ ಉಸಿರಾಡ್ತಾ ಇದ್ದೀರಿ. ಆದರೆ ಈ ಒಂದು ಉಸಿರಿನ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಎಲ್ಲ ಕಾಯಿಲೆಗಳಿಗೂ ಮೂಲ ನಿಮ್ಮ ಉಸಿರು. ಹಾಗಾಗಿ ಉಸಿರನ್ನು ನೀವು ಸರಿಯಾಗಿ ಗಮನ ಇಟ್ಟು ಉಸಿರಾಡ್ತಾ ಹೋದರೆ ನಿಮ್ಮ ಕಾಯಿಲೆಗಳನ್ನು ಒಂದೊಂದೇ ದೂರ ತಳ್ಬೋದು. ಇಲ್ಲಿ ಮನಸ್ಸು ಅಂತೇಳಿ ಒಂದು ಹೇಳ್ತಾ ಇದ್ದೀವಿ. ಮನಸ್ಸು ನಿಮ್ಮ ಶರೀರದ ಎಲ್ಲ ಭಾಗದಲ್ಲೂ ಇದೆ. ಪ್ರತಿ ಒಂದು ಜೀವಕಣದಲ್ಲೂ, ರಕ್ತ ಕಣದಲ್ಲೂ ಕೂಡ ನಿಮ್ಮ ಒಂದು ಮನಸ್ಸಿದೆ. ಮನಸ್ಸು ತಲೆ ಭಾಗದಲ್ಲಿಲ್ಲ, ನಿಮ್ಮ ಶರೀರನೇ ಮನಸ್ಸು. ಹಾಗಾಗಿ ನೀವು ಆಡೋ ಉಸಿರಾಟವನ್ನು ಸರಿಯಾಗಿ ಗಮನ ಇಟ್ಟು ಹಾಡಿದಾಗ, ಅಂದರೆ ರಾತ್ರಿ ಮಲಗುವಾಗ ಹಾಸಿಗೆ ಮೇಲೆ ಕೂತ್ಕೊಂಡ್ಬಿಟ್ಟು ಧ್ಯಾನ ಮುದ್ರೆ ಹಾಕ್ಬಿಟ್ಟು ಒಂದು 50ರಿಂದ 100 ಉಸಿರಾಟವನ್ನು ಹಾಡಿದರೆ, ಅಂದರೆ ಉಸಿರಿನಲ್ಲಿ ಮನಸ್ಸಿಟ್ಟು ಉಸಿರಾಡಿದರೆ ಆ ಒಂದು ಉಸಿರು ನಿಮ್ಮನ್ನು ರಾತ್ರಿ ಚೆನ್ನಾಗಿ ನಿದ್ರೆಯನ್ನು ಬರ್ಸುತ್ತೆ. ತೊಳಲಿಕೆ, ಬಳಲಿಕೆ ಮತ್ತು ನಿಮಗೆ ನಿರುತ್ಸಾಹ, ಉದ್ವೇಗ, ಆವೇಶ, ಟೆನ್ಷನನ್ನು ಕಡಿಮೆ ಮಾಡ್ತಾ ಹೋಗ್ತದೆ. ಅದೇ ಉಸಿರು ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕೂತ್ಕೊಂಡ್ಬಿಟ್ಟು 50ರಿಂದ 100 ಉಸಿರಾಟವನ್ನು ನೀವು ಆಡೋದ್ರಿಂದ ನಿಮ್ಮಲ್ಲಿ ಆ ಉಸಿರು ನಿಮಗೆ ಆರೋಗ್ಯವನ್ನು ತಂದುಕೊಡುತ್ತೆ. ಅವತ್ತಿನ ದಿವಸ ಖುಷಿ ಖುಷಿಯಾಗಿ ಇರ್ತೀರಿ, ನಗ್ನಗ್ತಾ ಇರ್ತೀರಿ. ಏನೇ ತೊಂದರೆ ಇದ್ರೂ ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀರಿ. ಯಾವುದಕ್ಕೂ ನಿಮಗೆ ಕೊರತೆ ಆಗೋದಿಲ್ಲ. ಅವತ್ತಿನ ದಿವಸ ಹುರುಪಾಗಿರ್ತೀರಿ. ನೋಡಿ, ಒಂದು ಪ್ರಯೋಗ ಮಾಡಿ ನೋಡಿ. ರಾತ್ರಿ ಮಲಗುವಾಗ ಒಂದು 50ರಿಂದ 100 ಉಸಿರಾಟದಲ್ಲಿ ಮನಸ್ಸಿಟ್ಟು ಉಸಿರಾಡಿ, ಬೆಳಿಗ್ಗೆ ಏಳುವಾಗ 50ರಿಂದ 100 ಉಸಿರಾಟವನ್ನು ಮನಸ್ಸಿಟ್ಟು ಉಸಿರಾಡಿ ಹಾಸಿಗೆಯಿಂದ ಹೊರಗೆ ಬನ್ನಿ. ಯಾಕೆಂದರೆ ನಮ್ಮ ಉಸಿರು ಯಾಕೆ ಉಸಿರಾಡ್ತೀವಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಉಸಿರೇ ನಮ್ಮ ಜೀವ.
ಹಾಗಾಗಿ ನಾವು ಏನು ಊಟ ಮಾಡ್ತೀವೋ ಊಟ ಮಾಡಿದ್ದೆಲ್ಲ ಜೀರ್ಣ ಆಗಿ ರಕ್ತಕ್ಕೆ ಸೇರುತ್ತೆ. ರಕ್ತಕ್ಕೆ ಸೇರಿ ಅಲ್ಲಿ ಗ್ಲೂಕೋಸ್ ಆಗಿ ಮಾರ್ಪಡುತ್ತೆ. ಆ ಗ್ಲೂಕೋಸನ್ನು ಸುಟ್ಟು ಶಕ್ತಿಯನ್ನಾಗಿ ಮಾರ್ಪಡಿಸೋದು ನಿಮ್ಮ ಉಸಿರಿನಲ್ಲಿರೋ ಆಮ್ಲಜನಕ. ಹಾಗಾಗಿ ನೀವು ಎಷ್ಟು ಊಟ ಮಾಡ್ತೀರೋ ಅಷ್ಟನ್ನು ಗ್ಲೂಕೋಸು ಸುಡ್ಲಿಕ್ಕೆ ಸಾಧ್ಯ ಇಲ್ಲ. ಉಸಿರಿನಲ್ಲಿ ಗ್ಲೂಕೋಸ್ ಸುಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಉಸಿರು ಎಷ್ಟಿದೆಯೋ ಅಷ್ಟಷ್ಟೇ ನಿಮ್ಮ ಗ್ಲೂಕೋಸು ಸುಟ್ಟು, ಸುಡದೇ ಇರೋಂಥ ಗ್ಲೂಕೋಸ್, ಹೆಚ್ಚಿಗೆ ಊಟ ಮಾಡಿದರೆ ಹೆಚ್ಚಿಗೆ ಗ್ಲೂಕೋಸ್ ನಿಮ್ಮ ರಕ್ತದಲ್ಲಿ ಸೇರುತ್ತೆ. ಆ ಗ್ಲೂಕೋಸು ನಿಮ್ಮ ರಕ್ತದಲ್ಲಿ ಹೆಚ್ಚಿಗೆ ಸೇರಿದಾಗ ನಿಮ್ಮ ಏನು ಉಸಿರಿನಲ್ಲಿರೋ ಆಮ್ಲಜನಕವನ್ನು ಹೀರ್ಕೊಂಡು ಗ್ಲೂಕೋಸನ್ನು ಸುಟ್ಟು ಶಕ್ತಿ ಮಾಡುತ್ತೆ. ಉಳಿದಂಥ ಸುಡದೇ ಇರೋಂಥ ಗ್ಲೂಕೋಸು ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಫ್ಯಾಟಾಗಿ ಕನ್ವರ್ಟ್ ಆಗಿಬಿಟ್ಟು ನಿಮ್ಮ ಯಾವುದೇ ಭಾಗದಲ್ಲಿ, ಶರೀರದ ಯಾವುದೇ ಭಾಗದಲ್ಲಿ ಸ್ಟೋರ್ ಆಗಿ ಅಲ್ಲಿಯ ಭಾಗವನ್ನು ಉಬ್ಬಿಸುತ್ತೆ, ಅಲ್ಲಿ ಮಾಂಸಖಂಡಗಳನ್ನು ಬೆಳೆಸುತ್ತೆ. ಹಾಗಾಗಿ ನಿಮಗೆ ಅದು ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ. ನೀವು ಊಟ ಮಾಡೋ ಎಣ್ಣೆ ಅದು ಕೊಲೆಸ್ಟ್ರಾಲ್ ಅಲ್ಲ, ನಿಮ್ಮ ಶರೀರಕ್ಕೆ ಬೇಕಾದಂಥ ಒಂದು ಕೊಬ್ಬು, ಅದು ಬೇಕೇ ಬೇಕು. ಆದರೆ ನೀವು ಇಲ್ಲಿ ಉಸಿರನ್ನು ಗಮನವಿಟ್ಟು ಆಡಿದಾಗ ನಿಮಗೆ ಮಾನಸಿಕ ಖಿನ್ನತೆ ಆಗಿರ್ಬೋದು, ಉದ್ವೇಗ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಸಿಟ್ಟಾಗಿರ್ಬೋದು, ಮತ್ತು ನಿಮಗೆ ಗಾಬರಿ ಆಗಿರ್ಬೋದು, ಗಡಿಬಿಡಿ ಆಗ್ಬೋದು, ನಿದ್ರಾಹೀನತೆ ಆಗಿರ್ಬೋದು, ಇವೆಲ್ಲವೂ ಕೂಡ ನೀವು ಉಸಿರಾಟ ಆಡೋದ್ರಲ್ಲಿ ಅವಲಂಬಿತ ಆಗಿದೆ. ಹಾಗಾಗಿ ನೀವು ಉಸಿರನ್ನು ಸರಿಯಾಗಿ, ಅಂದರೆ ವಾಯುತತ್ವವನ್ನು, ಪ್ರಕೃತಿಲಿ ಸಿಗುವಂಥ ಗಾಳಿಯನ್ನು ಸರಿಯಾಗಿ ನೀವು ಬಳಸ್ಕೊಂಡು ನಿಮ್ಮ ಒಂದು ಮಾನಸಿಕ ಖಿನ್ನತೆಗಳನ್ನು, ಉದ್ವೇಗನ, ಒತ್ತಡವನ್ನು, ಟೆನ್ಷನ್ನು, ಆವೇಶ ಇವುಗಳನ್ನೆಲ್ಲ ಸರಿ ಮಾಡಿಕೊಳ್ಳಿಕ್ಕೆ ನಿಮ್ಮ ಉಸಿರೇ ದೊಡ್ಡ ಔಷಧಿಯಾಗಿ ಪರಿಣಮಿಸುತ್ತೆ. ಹಾಗಾಗಿ ಉಸಿರನ್ನು ನೀವು ಆಗಾಗ ನೆನಪಿಸ್ಕೊಳ್ಳಿ, ಉಸಿರಿನಲ್ಲಿ ಮನಸ್ಸಿಟ್ಟು ಉಸಿರಾಡಿ. ಇಷ್ಟನ್ನು ಹೇಳಿ ನನ್ನ ಈ ಒಂದು ಸಂಚಿಕೆಯನ್ನು ಇವತ್ತಿನ ದಿವಸ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.